ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರಿಗೂ ನಮಸ್ಕಾರ. ಇಲ್ಲಿ ಯಾರು ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಡಿಯೋ ಅರ್ಥ ಆಗೋದಿಲ್ಲ. ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯ ಹಣ ಎರಡೂ ಕಂತಿನ ಹಣವನ್ನು ಇಲ್ಲಿ ಹಾಕ್ತಿದ್ದಾರೆ. ಹೌದು ವೀಕ್ಷಕರೇ, ಅನ್ನಭಾಗ್ಯ ಹಣವನ್ನು ಇಲ್ಲಿ ಹಾಕ್ತಾ ಇದ್ದಾರೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಮೊನ್ನೆ ತಾನೇ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು ಸಿ ಎಂ ಸಿದ್ದರಾಮಯ್ಯ ಅವರು. ಈ ಒಂದು ಕಂತಿನ ಹಣ ಪ್ರತಿ ಜಿಲ್ಲೆಗೂ ತಲುಪಿದೆ ಅಂತ ತಿಳ್ಕೊತೇನೆ. ಯಾವ ಜಿಲ್ಲೆಗೆ ಬಂದಿಲ್ಲ ಒಂದೇ ಒಂದೊಂದು ಕಮೆಂಟನ್ನು ಕಳಿಸಿ. ಇವಾಗ ಗೃಹಲಕ್ಷ್ಮಿ ಹಣವನ್ನು ಹಾಕ್ತಾ ಇದ್ದಾರೆ. ಶಿವರಾತ್ರಿ ಆದ ಬಳಿಕ ಈ ಒಂದು ಹಣವನ್ನು ಹಾಕಲು ಸ್ಟಾರ್ಟ್ ಮಾಡಿದ್ದಾರೆ. ಯಾವ ಜಿಲ್ಲೆಗೆ ಈ ಒಂದು ಹಣ ಬಂದಿದೆ ಎಂದು ಹೇಳ್ತೇನೆ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ವೀಕ್ಷಕರೇ, ತಿಳಿಯೋದಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೇನೆ. ಈ ಗೃಹಲಕ್ಷ್ಮಿ ಹಣವನ್ನು ಇವಾಗ ಹಾಕ್ತಿದ್ದಾರೆ. ಮೂರು ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಇತ್ತಲ್ವಾ, ಆ ಒಂದು ಹಣವನ್ನು ಇವಾಗ ಗೃಹಲಕ್ಷ್ಮಿ ಹಣವನ್ನು ಹಾಕ್ತಿದ್ದಾರೆ ಮತ್ತು ಒಂದಿಷ್ಟು ಜಿಲ್ಲೆಗೆ ಮಾತ್ರ ಇವತ್ತು ಹಾಕ್ತಾ ಇದ್ದಾರೆ. ಶಿವರಾತ್ರಿ ಆದ ಬಳಿಕ ಹಾಕಲು ಸ್ಟಾರ್ಟ್ ಮಾಡಿದ್ದಾರೆ. ಶಿವರಾತ್ರಿ ದಿನದಂದು ಹಾಕಿದ್ರು, ಮತ್ತೆ ನಿನ್ನೆ ಮೊನ್ನೆ ತಾನೇ ಒಂದು ಈ ಒಂದು ಹಣವನ್ನು ಹಾಕಿದ್ರು. ಇವಾಗ ಇವತ್ತು ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣವು ಬರುತ್ತಿದೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆ ಒಂದೇ ಒಂದು ತಪ್ಪದೆ ಲೈಕನ್ನು ಕೊಡಿ. ನೀವು ಈ ಲೈಕನ್ನು ಕೊಟ್ಟರೆ ಈ ಒಂದು ವಿಡಿಯೋನ ಎಲ್ಲರೂ ನೋಡ್ತಿದ್ದಾರಪ್ಪ ಅಂತ ನಾವು ಮತ್ತೊಂದಿಷ್ಟು ವಿಡಿಯೋನ ಮಾಡ್ಬೋದು. ಈ ಒಂದು ವಿಡಿಯೋ ಯಾವುದೇ ಕಾರಣಕ್ಕೂ ಸುಳ್ಳಾಗಿರುವುದಿಲ್ಲ. ನಾವು ಹೇಳುವ ಮಾಹಿತಿ ಎಲ್ಲವೂ ಸರ್ಕಾರವೇ ಕೊಟ್ಟಿರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ವಿಷಯಕ್ಕೆ ಬಂದ್ಬಿಡೋಣ. ಗೃಹಲಕ್ಷ್ಮಿ ಹಣವು ಎರಡು ಮೂರು ತಿಂಗಳಿಂದ ಪೆಂಡಿಂಗ್ ಇತ್ತು. ಒಬ್ಬೊಬ್ಬರಿಗಂತೂ ಮೂರ್ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇದೆ. ಆದರೆ ಇಲ್ಲಿ December, January, February, March March ಬಂದೇ ಬಿಡ್ತು. ಆದರೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಹಣವು ಯಾರ ಜಿಲ್ಲೆಗೆ ಹಾಕಿಲ್ಲ ಅಂತ ಹೇಳಲ್ಲ, ಒಂದಿಷ್ಟು ಜಿಲ್ಲೆಗೆ ಮಾತ್ರ ಹಾಕಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗೆ ಹಾಕ್ತಾ ಇದ್ದಾರೆ. ಆ ಒಂದಿಷ್ಟು ಜಿಲ್ಲೆ ಇವತ್ತು ಬರ್ತಾ ಇರುವ ಈ ಒಂದು ಹಣದ ಜಿಲ್ಲೆಯ ಹೆಸರನ್ನು ನಾನು ನಿಮಗೆ ಹೇಳ್ತೇನೆ. ಅವು ಯಾವುದೆಂಬುದನ್ನು ಈ ಒಂದು ವಿಡಿಯೋದಲ್ಲಿ ಇದೆ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಯಾದಗಿರಿ ಜಿಲ್ಲೆಗೆ ಹಾಕ್ತಾ ಇದ್ದಾರೆ ಮತ್ತು ವಿಜಯನಗರ ಜಿಲ್ಲೆಗೆ ಹಾಕ್ತಿದ್ದಾರೆ, ಬೀದರ್ ಜಿಲ್ಲೆಗೆ ಹಾಕ್ತಿದ್ದಾರೆ ಮತ್ತು ಕೊಪ್ಪಳ ಜಿಲ್ಲೆಗೆ ಹಾಕ್ತಿದ್ದಾರೆ ಹಾಗೂ ಚಾಮರಾಜನಗರ ಜಿಲ್ಲೆಗೂ ಈ ಒಂದು ಹಣ ಬರ್ತಿದೆ. ಉತ್ತರ ಕನ್ನಡ ಜಿಲ್ಲೆಗೂ ಈ ಒಂದು ಹಣ ಬರ್ತಿದೆ. ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಮಾತ್ರ ಈ ಒಂದು ಹಣ ಇವತ್ತು ಬರ್ತಾ ಇದೆ. ಮತ್ತು ಮೊನ್ನೆ ತಾನೇ ಶಿವರಾತ್ರಿ ದಿನದಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ಈ ಒಂದು ಹಣ ಬಂತು. ಆದರೆ ಈ ಒಂದಿಷ್ಟು ಜಿಲ್ಲೆಗೆ ಮಾತ್ರ ಇವತ್ತು ಹಾಕ್ತಾ ಇದ್ದಾರೆ. ಈ ಒಂದಿಷ್ಟು ಜಿಲ್ಲೆಯಲ್ಲಿ ನೀವು ಇದ್ದರೆ ನಿಮಗೂ ಕೂಡ ಈ ಒಂದು ಹಣವು ನಿಮ್ಮ ಖಾತೆಗೆ ನೇರವಾಗಿ ಬಂದು ತಲುಪುವಂಥದ್ದು. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಮೂರು ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇತ್ತಲ್ವಾ, ಆ ಈ ಒಂದು ಹಣವನ್ನು ನಿಮಗೆ ಹಾಕ್ತಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದಿಷ್ಟು ಜಿಲ್ಲೆಗೆ ಮಾತ್ರ ಇವತ್ತು ಹಾಕ್ತಾ ಇದ್ದಾರೆ. ಮತ್ತೆ ನಾಳೆ ಒಂದಿಷ್ಟು ಜಿಲ್ಲೆಗೂ ಈ ಒಂದು ಹಣವನ್ನು ಹಾಕ್ತಾರೆ. ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗಬೇಡಿ. ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ನಿಮಗೆ ನೇರವಾಗಿ ಈ ಒಂದು ಹಣವನ್ನು ಹಾಕಲು ಸ್ಟಾರ್ಟ್ ಮಾಡ್ತಾರೆ. ಯಾವ ಕಾರಣಕ್ಕೂ ನೀವು ನಮಗೆ ಬರೋದಿಲ್ಲ, ನಿಮಗೆ ಬರೋದಿಲ್ಲ, ನಿಮಗೆ ಬಂತು ನಮಗೆ ಬರೋದಿಲ್ಲ ಅಂತ ತಿಳ್ಕೊಳಕ್ ಹೋಗಬೇಡಿ, ಬರುತ್ತೆ.
ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಏನು ಮಾಡೋದಪ್ಪ, ಲೇಟಾಗೇ ಆಗುತ್ತೆ. ಇಷ್ಟು ದಿನಾನೇ ಕಾಯ್ದಿದ್ದೇವೆ, ಆದರೆ ಇನ್ನೊಂದು ಎರಡು ಮೂರು ದಿನದ ಬಳಿಕ ಕಾಯಿರಿ, ನಿಮ್ಮ ಖಾತೆಗೂ ಈ ಒಂದು ಹಣ ಬರುತ್ತೆ. ಮೂರು ನಾಲ್ಕು ತಿಂಗಳಿಂದ ಈ ಒಂದು ಹಣಕ್ಕೆ ಕಾಯ್ತಾ ಇದ್ದೀರಾ, ಇನ್ನೊಂದೆರಡು ದಿನದಲ್ಲಿ ಕಾಯ್ದರೆ ಈ ಒಂದು ಹಣ ಅಷ್ಟು ಜಿಲ್ಲೆಗೂ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ತಲುಪುವಂಥದ್ದು. ಮಾ ಈ ಒಂದು ಜಿಲ್ಲೆಗಳಿಗೆ ಮಾತ್ರ ಹಾಕ್ತಾ ಇದ್ದಾರೆ ಇವತ್ತು. ಅದು ಎಷ್ಟು ಕಂತಿನ ಹಣ ಅಂದರೆ ಬರೀ ಎರಡು ಕಂತಿನ ಹಣವನ್ನು, ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಹಾಕ್ತಾ ಇದ್ದಾರೆ. ಇನ್ನು ಒಂದಿನ ಕಂತಿನ ಹಣವನ್ನು ಒಂದಿಷ್ಟು ದಿನ ಆದ ಬಳಿಕ ಹಾಕ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಸಿ ಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಒಂದು ಕಂತಿನ ಹಣವನ್ನು ಇನ್ನೂ ಒಂದು ತಿಂಗಳಾಗ್ಬೋದು ಅಥವಾ ಹದಿನೈದು ದಿನ ಆಗ್ಬೋದು ಹಾಕ್ತಾರೆ ಅಂತ. ಆದರೆ ಇವಾಗ ಎರಡು ಕಂತಿನ ಹಣವನ್ನು ಇವಾಗ ಬರುತ್ತೆ ನಿಮ್ಮ ಖಾತೆಗೆ. ಸಿ ಎಂ ಸಿದ್ದರಾಮಯ್ಯ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಹಾಕ್ತೇವೆ ಅಂತ. ಆ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತದೆ. ಈ ಒಂದಿಷ್ಟು ಜಿಲ್ಲೆಯಲ್ಲಿ ನೀವೇನಾದರೂ ಇದ್ದರೆ ಈ ಒಂದು ನಿಮ್ಮ ಖಾತೆಯನ್ನು ಕೂಡ ಚೆಕ್ ಮಾಡಿಸಿಕೊಳ್ಳಿ, ನಿಮಗೂ ಈ ಒಂದು ಹಣ ಬಂದಿರುವಂಥದ್ದು. ಮತ್ತು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವೂ ಕೂಡ ಒಂದು ತಿಂಗಳದ್ದು ಮಾತ್ರ ಹಾಕಿದ್ದಾರೆ, ಮತ್ತು ಇನ್ನು ಎರಡು ತಿಂಗಳ ಹಣವು ಬಾಕಿ ಇದೆ, ಹಾಕ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ, ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಕೂಡ ಇಲ್ಲಿ ಹಾಕ್ತಿದ್ದಾರೆ, ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗಬೇಡಿ. ಒಂದು ಕಂತಿನ ಹಣವನ್ನು ಇವಾಗ ಹಾಕಿದ್ದಾರೆ, ನಿಮ್ಮ ಖಾತೆಗೆ ಸ್ವಲ್ಪ ಲೇಟಾಗಿ ಬರ್ಬೋದು, ಆದರೆ ಒಂದಿಷ್ಟು ಜಿಲ್ಲೆಗಂತೂ ಬಾ ಬರೋಬ್ಬರಿ ಬಂದಿದೆ ಅಂತ ಹೇಳ್ತೇನೆ. ಬಹಳ ಜಿಲ್ಲೆಗೆ ಬಂದಿರುವಂಥದ್ದು. ಹೌದು ವೀಕ್ಷಕರೇ, ಐವತ್ತು ಪರ್ಸೆಂಟ್ ಜಿಲ್ಲೆಗೆ ಈ ಒಂದು ಹಣ ಬಂದಿದೆ, ಇನ್ನು ಐವತ್ತು ಪರ್ಸೆಂಟ್ ಜಿಲ್ಲೆಗೆ ಬಂದಿಲ್ಲ ಅಂತ ಹೇಳ್ಬೋದು. ಆದರೆ ನಿಮ್ಮ ಖಾತೆಗೆ ಈ ಒಂದು ಹಣ ಅನ್ ಅಕ್ಕಿ ಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಮಾತ್ರ ಹಾಕಿದ್ದಾರೆ. ಒಂದು ತಿಂಗಳ ಆಯಿತು, ಆದರೆ ಒಂದು ಇನ್ನು ಎರಡು ತಿಂಗಳ ಹಣವನ್ನು ಹಾಕ್ತಾರೆ ಅಂತೆ. ನಿಮ್ಮ ರೇಷನನ್ನು ನೀವು ಪ್ರತಿ ತಿಂಗಳು ತೆಗೆದುಕೊಳ್ಬೇಕು, ಅಂದರೆ ಮಾತ್ರ ನಿಮಗೆ ಅಕ್ಕಿ ಭಾಗ್ಯ ಯೋಜನೆಯ ಹಣವು ನಿಮಗೆ ಸಿಗುತ್ತದೆ. ಹೌದು ವೀಕ್ಷಕರೇ, ಈ ಒಂದು ಹಣ ನಿಮ್ಮ ಖಾತೆಗೆ ಬರಬೇಕು ಅಂದರೆ ನೀವು ರೇಷನನ್ನು ಪ್ರತಿ ತಿಂಗಳು ತೆಗೆದುಕೊಳ್ಬೇಕು. ಒಂದು ತಿಂಗಳಾಗಿಂದ ಮತ್ತೆ ಮೂರು ನಾಲ್ಕು ತಿಂಗಳು ಬಿಟ್ಟು ತಗೊಂಡ್ರೆ ನಿಮಗೆ ಈ ಒಂದು ಅಕ್ಕಿ ಭಾಗ್ಯ ಯೋಜನೆ ಅನ್ ಸಿಗುವುದಿಲ್ಲ. ಹೌದು ವೀಕ್ಷಕರೇ, ಇದರಿಂದ ನೀವು ಪ್ರತಿ ತಿಂಗಳು ಹೋಗಿ ರೇಷನನ್ನು ತೆಗೆದುಕೊಳ್ಳಿ. ರೇಷನ್ ಅಂಗಡಿಯಲ್ಲಿ ಪ್ರತಿ ತಿಂಗಳು ಹೋಗಿ ರೇಷನನ್ನು ತೆಗೆದುಕೊಳ್ಳಿ, ಆಗ ಮಾತ್ರ ನಿಮಗೆ ಈ ಒಂದು ಹಣ ಬರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.